ನಾವು ಜೆಸಿಐ ಶಿವಮೊಗ್ಗ ಶರಾವತಿ ಘಟಕದಿಂದ ಕಾಯಕವೇ ಶ್ರಮಜೀವಿಗಳ ಬದುಕನ್ನು ಶೀರ್ಷಿಕೆಯಡಿಯಲ್ಲಿ ಇವತ್ತು ನಾವು ಮೊದಲಿಗೆ ಸುಮಾರು 33 ವರ್ಷಗಳ ಕಾಲದಿಂದ ಸತತವಾಗಿ ಭದ್ರಾವತಿಯಿಂದ ಬಂದು ಇಲ್ಲಿಗೆ ಬಂದು ಈ ಮೀನು ಸ್ವಚ್ಛಗೊಳಿಸುವಂತಹ ಈ ಕಾಯಕವನ್ನು ಮಾಡುತ್ತ ಲೀಲಮ್ಮ ಅನ್ನುವಂತಹ ಈ ಮಹಿಳೆಗೆ ನಮ್ಮ ಘಟಕದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ಒಂದು ಸಣ್ಣ ಉದ್ಯಮವಾದರೂ ಕೂಡ ಶ್ರಮಪಟ್ಟು ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ತಮ್ಮ ಉದ್ಯಮವನ್ನು ಪ್ರೀತಿಸಿದರೆ ಏನೆಲ್ಲ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಲೀಲಮ್ಮ ಅವರೇ ಕಾರಣ. ಈ ಬದುಕನ್ನು ಕಟ್ಟಿಕೊಂಡು ಇವತ್ತು ಅವರು ತಮ್ಮ ಕುಟುಂಬವನ್ನ ಸಾಕ್ತಾ ಇದ್ದಾರೆ, ಸಲಹುತ್ತಾ ಇದ್ದಾರೆ, ತಮ್ಮ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಇಂಥ ಒಂದು ಲೀಲಮ್ಮ, ಇದರ ಸಾಂಕೇತಿಕವಾಗಿ ಲೀಲಮ್ಮ ಅವರಿಗೆ ನಾವು ಇವತ್ತು ಸನ್ಮಾನ ಮಾಡ್ತಿದ್ದೀವಿ. ಇದರ ಜೊತೆಯಲ್ಲಿ ಇಡೀ ಶಿವಮೊಗ್ಗದಲ್ಲಿ ಭದ್ರಾವತಿಯಿಂದ ಒಂದು 60ಕ್ಕಿಂತ ಹೆಚ್ಚಿನ ಮಹಿಳೆಯರು ಇದೇ ಕಾಯಕವನ್ನ ಮಾಡಿಕೊಂಡು ತಮ್ಮ ಕುಟುಂಬವನ್ನ ಕಾಪಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಎಲ್ಲ ಮಹಿಳೆಯರ ಪರವಾಗಿ ಲೀಲಮ್ಮ ಮತ್ತು ಅವರ ಜೊತೆಲಿರುವಂತಹ ಮಹಿಳೆಗೆ ಸನ್ಮಾನವನ್ನ ಮಾಡುವಂತ ಒಂದು ಅದೃಷ್ಟ ನಮ್ಗೆ ಒದಗಿ ಬಂದಿದೆ. ಭಗವಂತ ಇವ್ರಿಗೆ ಹೆಚ್ಚಿನ ಶಕ್ತಿ ಕೊಡ್ಲಿ, ಹೆಚ್ಚಿನ ನಿಮ್ಮ ಬದುಕನ್ನ ಒಳ್ಳೆ ಸಫಲತೆಯತ್ತ ಕೊಂಡೊಯ್ಲಿ ಅಂತ ಆಶಿಸುತ್ತಾ ನಮ್ಮ ಘಟಕದಿಂದ ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ಇವರಿಗೆ ನಾವು ಮಾಡಲಿದ್ದೇವೆ. ಧನ್ಯವಾದ.
ಇಬ್ರು ಬರಂಗ್ ಮಾಡೋಣ.
ನಾನು ಶಿವಮೊಗ್ಗ ಬಂದು 33 ವರ್ಷ ಆಯಿತು. ನಮ್ದು ಇದೇ ಜೀವನ, ನಮ್ಗೆ ಇದು ಬಿಟ್ಟು ಬೇರೆ ಏನಿಲ್ಲ. ನಮಗೆ ಒಳ್ಳೇದು ಆದರೆ ಸಾಕು. ನಾವು ಇದರಲ್ಲೇ ಜೀವನ ಮಾಡಿ ಇದರಲ್ಲೇ ಬದುಕು, ಮಕ್ಕಳು ಮರಿ ಎಲ್ಲ ಸಾಕೋದು ಇದರೊಳಗೆ. ನಮಗೆ ಇದು ಒಂದು ಒಳ್ಳೆ ದಾರಿ ಆದರೆ ಸಾಕು.